Not ನನ್ನ ಮಗಳು ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ದಾಳು ಅವಳು. ಹೆಂಗೈತಿ ಝೂ? ಡ್ಯಾನ್ಸ್ ಮಾಡ್ಬೇಡ.
ನಗುವ ನಯನ ಮಧುರ ಮೌನ.
Hi ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ದೀಪಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ ನಾವು shivamoga Zooಗೆ ಬಂದಿದ್ದೀವಿ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ನೀವು ಈ ಫುಲ್ ವಿಡಿಯೋನ ನೋಡಿ ನಿಮಗೆ ಗೊತ್ತಾಗುತ್ತೆ, ತುಂಬಾ ಚೆನ್ನಾಗಿ ಇದೆ. ಪ್ರಾಣಿಗಳು ಸ್ವಲ್ಪ ಕಡಿಮೆನೆ, ಬಟ್ ಝೂ ಮಾತ್ರ ಸಖತ್ತಾಗಿದೆ, ಅಲ್ಟಿಮೇಟ್ ಆಗಿದೆ. ನಮಗಂತೂ ಖುಷಿ ಆಯಿತು. ನಾನು ವಿಡಿಯೋದಲ್ಲಿ ಹಾಕಿರ್ತೀನಿ, ನೀವು ಒಂದ್ಸತಿ ನೀವೇನೇ ನೋಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬನ್ನಿ ಇವಾಗ ಹೋಗೋಣ.
ಯಾರು ಸಂತೋಷ ನೋಡ್ಬೇಕ.
ಹ್ಞೂ ಸೊ ಆವಾಗಲೇ ಹೇಳಿದ್ನಲ್ವಾ ಝೂಗೆ ಹೋಗ್ತಾ ಇದೀವಿ ಅಂತ. ಇದೇ ನೋಡಿ ಝೂ, ಇಲ್ಲೇ ಒಳಗಡೆ ಹೋಗೋದು. ಬನ್ನಿ ಹೋಗೋಣ. ಸೊ ಇದೇ ನೋಡಿ ಎಂಟ್ರಿ. ಇಲ್ಲಿ ಸ್ಟಾರ್ಟಿಂಗ್ ಪಕ್ಕ.
ಇದ ಬಾಳ ಐತಿ, ಇದ ಬಾಳ ಐತಿ.
ವಾವ್
ನೆರಳು ನೆರಳು ಬಂತ ಇದ ಈ ಕಡೆ. ಇದು ಟೈಪ್ ಆಕಳದ ಟೈಪ್ ಅದ ಅಲ್ಲ, ಇದು ದೊಡ್ಡ.
ವಾವ್,
ಅವಳು ಭಯ ಆಗ್ಬಿಡ್ತು. ಬಂತ?
they ಬಂತು. ದೇ ಹಾ
ಕಾಣ್ತದೆ.
ವಾವ್, ಹಾ ಅದು ಈ ಕಡೆ ಬರ್ಬೋದಿತ್ತು.
ಕಾಣ್ತ. ನಾವು ದೇವಸ್ಥಾನದಲ್ಲಿ ಯಾವಾಗ ಹೋಗೋದು?
ಹಾ ಬಂತು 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 ಈ ಕಡೆ.
ಹಾ, ಬಂತು ಬಂತು.
ವಾವ್,
ಆರ ಆರ ಅಲ್ಲಿ ನೋಡಲ್ಲಿ.
ಬರ್ತಾ ಇದೆ, ಬರ್ತಾ ಇದೆ.
ವಾವ್
ಬರ್ತಾ ಮಾಡು.
ವಾವ್,
ನೋಡ, ಅವ್ರು ಇದ್ರಲ್ಲಿ ಹೆಂಗ್ ಬರ್ತದೆ.
ಸಖತ್ತಾಗೈತಿ.
ಅವ್ರ ಕಲರ್ ನೋಡು, ಏನ್ ಕಲರ್ ಚೆನ್ನಾಗಿದೆ ಅಲ್ವಾ? ಏನ್ ಚೆನ್ನಾಗ್ ಬರ್ತದೆ ನೋಡು.
ಹಾ,
ಅಮ್ಮ ದೇವ್ರೇ, ಬಂದಂಗ್ ಬರ್ತಾ ಇದಾವು.
ವಾವ್, ಇದು ರಿಯಲ್ ಸಿಂಹ, not. Wow
வந்துட்டான்ல சிங்கக்குட்டி.
ವಾವ್.
ಇನ್ನೊಂದೆಲ್ಲ. ಅಯ್ಯೋ ಅಯ್ಯೋ, ಏನ್ ಪೋಸ್ ಕೊಡ್ತಾವ ನೋಡ.
ಇದು ಕಾಡ್ಕೋಣ. ಶಿವಮೊಗ್ಗ ಝೂಗೆ ಬಂದಿದೀವಿ. ಇಲ್ಲಿ ಕಾಡ್ಕೋಣ ನೋಡಿ ಹೆಂಗಿದೆ.
ಹ್ಮ್.
ಇಲ್ಲಿ ನೋಡಿ ಸಖತ್ತಾಗಿದಾವೆ. ಹ್ಮ್ ಶಿವಮೊಗ್ಗ ಝೂ ಅಲ್ಲಿ. ಹೆಂಗ
ಹಿಂಗ ಹಿಂಗ್ ಬರ್ಬೇಕ ನೋಡ್ಕೊಂಡು ಹೋಗು
ಏನ?
ಆ ಕಡೆ.
ವಾವ್, ಇದ್ಯಾವುದು Peacock ಇದು?
ಆಹಾ.
ಅಲ್ಲ ಅಲ್ಲ, ಸಿಲ್ವರ್ ಸಿಲ್ವರ್
ಬಿಳಿ ಕೋಳಿ ಇದು. ಕೋಳಿ ಇದನ್ನ ಇಲ್ಲಿ ಬರ್ದಿದ್ ಕಾಣ್ತದಿಲ್ಲ ಓದೋದ್ ನಿನಗೆ.
ಸಿಲ್ವರ್ ಏನಿದೆ?
ಇದೇನ್ ಮಾಡ್ದ? ಬಿಳಿ ಕೋಳಿ.
ಸಿಲ್ವರ್ ಪೆಸೆಂಟ್. ಹಾ, ಅದ ಅದು ಪೆಸೆಂಟ್.
ಇದು ಕೆಂಪು ಕೆಂಪು ಕಾಡು ಕೋಳಿ.
ಹ್ಮ್
ಇದು ಕೆಂಪು ಕಾಡು ಕೋಳಿ.
ಇದು ಕೆಂಪು ಕಾಡು ಕೋಳಿ. ನವಿಲು,
ಏ, ಇದು ತಂದಿಲ್ಲ ನೀವು, ಬಟ್ಟೆ ಹಾಕಿದ್ರೆ.
Peacock.
ನಾನು ಏನ್ರ ಬೇಕಂದ್ರೆ ಬೇಡ ಅಂದೆ.
ಇದು ನೋಡಿ ಎಷ್ಟು ಚೆನ್ನಾಗಿದೆ, ಏನೋ ತಿಂತಾ ಇದೆ ಅದು. ನೋಡಿ ರ್ಯಾಬಿಟು ಯಾವ ತರ ಇದೆ, ಒಂದು ಬ್ಲ್ಯಾಕ್ ಇದೆ, ಒಂದು ಸ್ವಲ್ಪ ವೈಟ್ ಇದೆ, ಒಂದು ಕೆಂಚಗಿದೆ.
Cat smell. ಅಲ್ಲಿ ನೋಡ, ಯಾವ ಮುಂದ್ ನೋಡ.
ಸೂಪರ್, ಸಕ್ಕತ್ತಾಗಿದೆ. ಅವೇನೋ ತಿಂತಾ ಇದ್ದಾವೆ, ಫುಡ್ ಫುಡ್ ತಿಂತಾ ಇದ್ದಾವೆ. ನನ್ನ ಮಗಳು ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ದಾಳು ಅವಳು ಅಂತ. ಬಂಗಾರಿ ವಾವ್, ನವಿಲು.
ನೋಡಬಾರ್ದು ಹೆಂಗ್ ಮಕ್ಕಳ ಹೊರಗೆ.
ವಾವ್, ಇಲ್ಲಿ ಮೊಸಳೆ ಇದೆ,
ಝೂಮ್ ಮಾಡಿ ತೋರ್ಸೋದು ನಿನ್ ಕಡೆ ಬ್ಯಾಕ್ ಕ್ಯಾಮ್ರಾ. ಹ್ಞೂ, ಹೆಂಗ್ ಸೈಲೆಂಟ್ ಆಗಿ ಮಕ್ಕಳತ್ ನೋಡ್ಬೆ.
ತೋರಿಸ್ತೀನಿ ಒಂದ್ ನಿಮಿಷ. ಮಮ್ಮಿ Hi ಮಾಡ.
ಇದೇ
ಹಾ, ಹೆಂಗೈತಿ ಝೂ? ಡ್ಯಾನ್ಸ್ ಮಾಡ್ಬೇಡ.
ನನ್ ಮಗಳು
ನೋಡಿ ಮೊಸಳೆ ಇಲ್ಲಿ ಮಲ್ಕೊಂಡಿದೆ, ಟಾಚಿ ಮಾಡ್ತಿದೆ ಮೊಸಳೆ.
ಹೆಂಗ್ ಮಕ್ಕಳಂತ ಒಂದಿಷ್ಟು ಮಿಸ್ಕೊಂಡಿಲ್ಲ ಅದು.
Shivamoga Zoo ಹೆಂಗೈತ್ ಬಂಗಾರ? ಏ ಬಂಗಾರ, Shivamoga Zoo ಹೆಂಗೈತೆ?
ಇವ್ಳು ಯಾರ್ ಜನ ಕಳ್ಸ, ಇವನ್ ಕಳ್ಸ.
ಸೂಪರ್ ಆಗಿದೆ ಝೂ. ಹೆಂಗೈತ್ ಸಂತ?
ಸೂಪರ್ ಆಗಿದೆ. ಸಫಾರಿ ಮಾತ್ರ ಅಲ್ಟಿ.
ಅಲ್ಟಿಮೇಟ್ ಆಗಿದೆ. ನಾವು ವಿಡಿಯೋನ ಹಾಕ್ತೀನಿ ನೋಡಿ ನೀವು.
ಅವೇ ಕಾಡಾಗ ಇರ್ತಾವಲ್ಲ ಅವ.
ಅವು ಸಿಕ್ಕಿರಂಗಿಲ್ಲ ಇವ್ರ ಕಡೆ.
ಇದು ಇದಕ್ಕ ಹೋತ್ಮರಿ ಅಂತ ಹೇಳ್ತಾರ,
ಇದು ಕಾಡು ಕುರಿ.
ಇವ್ರ ಕಡೆ ಸಿಕ್ ಇವ್ರ ಕಡೆ ಸಿಕ್ಕಿದ್ದು ಅಟ್ಟ ತೊಗೊಂಬಂದು ಇಟ್ಕೋತಾರ ಇಲ್ಲಿ.
ಕಾಡು ಕುರಿ. ಹಾ,
ಸಿಗ್ಲಿಲ್ಲದು ಈಗ ಆನೆಗಳು ಇರ್ಬೇಕಲ್ಲ ಅಲ್ಲಿ.
ಇಲ್ಲಿ ಮೇಂಟೈನ್ ಮಾಡಕ್ ಆಗ್ಬೇಕಲ್ಲ, ಏನ್ ಸುಮ್ಮನೆ
ಎಲ್ಲ
ಇಲ್ಲೆಲ್ಲೋ
ಅಲ್ಲಿ ಅದ ಮೈಸೂರಾಗ ಎಲ್ಲ ಅದಾವ. ಹಾಂ ಹಾಂ ಎಲ್ಲ ಅದಾವ.
ಮೈಸೂರಾಗೆಲ್ಲ ಓಪನ್ ಆಗಿ ಹಿಂಗ ಆನೆಗಳು ಎಲ್ಲಿ ಅದಾವ?
ಅಯ್ಯ, ಬಂಡೀಪುರ ಕಾಡ್ನ್ಯಾಗ ನಮ್ಮ ಕರ್ನಾಟಕದಾಗ ಹೈಯೆಸ್ಟ್ ಇರೋ ಆನೆ.
ವಾವ್, ಹಿಂಗೆ ಓಡ್ತಾ ಇತ್ತು.
ಎಷ್ಟು ಹುಷಾರು ಇರ್ತಾವ ನೋಡು, ಬರೋದಿಲ್ಲ ಬರ್ತಾರೆ ಅವ್ರು ಅಂತಂದು.
ಹ್ಮ್.
ಅವಳು ಕಾಯಾಕತ್ತ ಊಟಕ್ಕೆ ಸಿಕ್ಕಂಗ.
ಓ
ನೀರಿನ ಕುಡಿತಾವು.
ಹಾಂ,
ವಾವ್, ಪಾಪ ಊಟಕ್ಕೆ ಕಾಯ್ತಾ ಇದ್ದಾವೆ. ಎಷ್ಟು ನೋಡಿ ಕಾತರದಿಂದ ಕಾಯ್ತಾ ಇದ್ದು
ಹುಲಿನ ಹುಲಿ ಸಿಂಹ. ಏ ಬಾಬಾ, ಸಿಂಹ ಐತೆ ಬಾ ಇಲ್ಲಿ.
ನೋಡಿ ಕರಡಿ. ವಾವ್, ನೋಡಿ
ಹ್ಮ್ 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 ಹ್ಮ್
ಎಷ್ಟು ಚೆನ್ನಾಗಿ ಆಟ ಆಡ್ತಾವೆ ಇವು.
ನೋಡಿ, ಅದನ್ನ ತಿರ್ಗಿಸಿದ್ರೆ ನಾವು ಮ- ಏನ್ ಮಾಡಿದ್ರು ನೋಡ್ತಾನೆ ಇಲ್ಲ. ಅದು ಕೋಪ ಮಾಡ್ಕೊಂಡ್ಬಿಟ್ಟಿದೆ ನಮ್ಮ ಮೇಲೆ, ನಾವು ಊಟದ ಟೈಮ್ಗೆ ಬಂದಿದ್ದೀರಾ ನೀವು ಅಂತ. ನನ್ನ ಮಗಳು ಎಂಜಾಯ್ ಮಾಡ್ತಿದ್ದಾಳೆ ನೋಡಿ.
ಹಾ.
ವಾವ್, ಎಷ್ಟು ಸಖತ್ತಾಗೈತಲ್ಲ.
ಬಾ ಬಾ ದೀಪ ದೀಪ ಬೇಗ ಬಾ ಬಾರ.
ವಾವ್, ಏಯ್
ಏ ಇಲ್ಲಿ ಬಾ, ಇಲ್ಲಿ ಬಾ, ಬಾ.
ಎಷ್ಟು ಚೆನ್ನಾಗಿ ಆಟ ಆಡ್ತೈತೆ.
ಅಯ್ಯೇ ಅಯ್ಯೇ, ಈ ಹಿಂಗ್ ಕುಂತಿತ್ತದ ಈ ಕಡೆ ಮುಖ ಮಾಡಿ.
ಫೋಟೋ ಐತೆ ನಂದ್ರಲ್ಲಿ ಒಂದು.
ವಾವ್, ಸಖತ್ತಾಗೈತೆ.
ಅಲ್ಲಿ ಬೇ ಇಲ್ಲಿ.
ಏ ಲಕ್ಷ್ಮಿ,
ಲಕ್ಷ್ಮೀ ಓಯ್
ಲಕ್ಷ್ಮಿ, ವಾವ್
ಸೇಮ್ ಸೆಟ್ಟಿಂಗ್ ಹೌದು ರಿಯಲ್ ಯಾಕೆ?
ಲಕ್ಷ್ಮಿ, ವಾತೆ ಲಕ್ಷ್ಮಿ.
ಲಕ್ಷ್ಮಿ ಲಕ್ಷ್ಮಿ
ಹಾ ಹಾ ಅಲ್ಲ
ಓಯ್ ಓಯ್, ಕೇಳಿಸ್ತಿಲ್ಲ. ಏನ್ ಏನ್ ಮಾಡ್ತಿಲ್ಲ, ಅದು ಕೇಳಿಸ್ತಿಲ್ವಾ?
ಲಕ್ಷ್ಮಿ.
ಯಾಡ್ಲ
ಅದು ಓಡ
ಯಾಡ
ಆಡಂದಿ.
ಯವ್ವಾ, ವಿಡ ತೀಸ ವಿಡ ತೀಸ ಇಲ್ಲ
ಅರ್ಧ
ಅಂತ ಬಾಗ್ ಪೀಚನನ್ನು ತೀಲದ.
ವಾವ್, ಸಖತ್ತಾಗಿತ್ತು.
ಬೈಕ್ರಿ ಬೇಕ್ರಿ ಬನ್ನಿ.
ವಾವ್, ಏ ಲಕ್ಷ್ಮಿ, ಇಲ್ಲಿ ಬಾ, ಇಲ್ಲಿ ಬಾ ಲಕ್ಷ್ಮಿ.
ಏ ಲಕ್ಷ್ಮಿ ಅಂತಿಕೆ. ಏ ಇದು ಅದ ಹೆಣ್ಣು ಹೆಣ್ಣು
ಯಾ,
ಅದೇ ಲೇಡಿ ಅಂತ ಹೇಳ್ತಿಲ್ಲ
ಸಿಂಹ ಅದ.
ಎಷ್ಟ್ ಚೆನ್ನಾಗಿ ಸೌಂಡ್ ಮಾಡಕತ್ತೈತದ.
ಮತ್ತೆ.
ಊಟಕ್ಕೆ ಊಟಕ್ಕೆ
ಹ್ಮ್ ಬರ್ತಾ ಐತಿ ಇವಾಗ ಊಟದ ಟೈಮ್.
ಮೋಸ್ಟ್ಲಿ
ಎಷ್ಟ್ ಸಖತ್ತಾಗಿ ಸೌಂಡ್ ಮಾಡ್ತಾ ಐತಿ.
ಬಾರ್ಬೆ ಬಾರ್ಬೆ ಬಾರ್ಬೆ
ಯಾ
ಹಿಡ್ಕೊರೋಕಿನ.
ವಾವ್ ವಾವ್, ಬನ್ನಿ.
ನಡಿ.
ಬಾ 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 ಬಾ.
ಚಿರತೆ
ಅದು ಬೇರೆಡ, ಇದು ಬೇರೆ.
ಹೂ ಬಂಗಾರಿ.
ಏಯ್, ಇಲ್ಲಿ ಬಾ, ಇಲ್ಲಿ ಬಾ.
ಚಿರತೆ. ವಾವ್,
ಇತ್ತ ಬರ್ರಿ, ಬಾಟಿಗೆ ಹೋಗ್ಬರ್ರಿ.
ಎಲ್ಲಿ ಬೇ
ಏ ಮ್ಯಾಲ ಒಂದ್ ಮಕಾನ ತಗೋ ಪುನಃ. ಇದೇ ಅದು ಕೆಳಗಳದು.
ಎಲ್ಲಿ ತರ ನೋಡಲ್ಲಿ.
ಫೋಟೋ ಹಿಡಿ ಅವ್ರ ಹತ್ರ ಒಂದ್.
ಹಾ, ಹಿಡಿ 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 ಹಿಡಿ, ವಿಡಿಯೋ ಮಾಡಿ, ಹಿಡಿ ನೋಡಿ.
ಏನ್ ನೋಡ್ತಿ? ಬಗ್ದ್ ನೋಡ್ತಿ ನೋಡ.
ವೇಟಿಂಗ್ ಅವ.
ಅಲ್ಲಿ ಹೆಂಗ್ ಕೂತೈತ್ ನೋಡೋದು.
ಎಲ್ಲಿ?
ಅಲ್ಲಿ ನೋಡು ಮೇಲೆ ಹಿಡ್ಕೊಂಡು.
ಹ್ಮ್
ಓ, ಅಲ್ಲಿ.
ಹಿಂಗಿರ್ತಾ ನೋಡತ್ತಿ ಮ್ಯಾಗ ಅವು. ಅವ್ ಇದ್ದಿದ್ದು ಗೊತ್ತಾಗಂಗಿಲ್ಲ.
ಆ ಹೆಬ್ಬಾಗತನ ಕಾಣಂಗಿಲ್ಲ ನನಗದು.
ಹ್ಮ್ ಅಲ್ಲೊಂದಿದೆ ನೋಡಿ ಮರದ ಮೇಲೆ.
ನಮಗೆ ಹಂಗ ಕಾಣ್ತೈತಿ, ಬೇರೆ ಪ್ರಾಣಿಗೆ ಕಲರ್ ಕಾಣ್ಸಂಗಿಲ್ಲ, ಅವಕ್ಕ ಅದು ಕಾಣ್ಸೋದೇ ಇಲ್ಲ, ಅವು ಚಿರಿತೈತಿ ಅಂತಂದ.
ಝೂಮ್ ಹಾಕ್ತೀನಿ. ಅಲ್ಲಿ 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 ಅಲ್ಲಿ, ಅದೇ ಅದೇ ಅದೇ.
ಹ, ಕಾ- ಇಲ್ಲಿ
ಇವು ಐದು ಗಂಟೆ ಆಯ್ತಲ್ವಾ, ಪಾಪ ಊಟಕ್ಕೆ ಕಾಯ್ತಾವಂತ,
ಅಲ್ಲಿ ಬರ್ತೈತೆ.
ಊಟಕ್ಕೆ ಕಾಯಕತ್ತಾವ ಅವು.
ಹಿಂಗ್ ಬರ್ತೈತ್ಲ ಈಗ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಗೊತ್ತಿಗದ.
ಹೋ ಕಡೆ.
ನೀ ಹಿಂಗ್ ಬಾರ್ದಿಪ್ಪ, ಹಿಂಗ್ ಜೊತೆ ನಡ್ಕೊಂಬ ಹಿಂಗ. ಹಿಂದ್ ಬಾ ಸುಮ್ಮನೆ, ಹಿಂದ್ ಬಾ, ನಡ್ಕೊಂಬ ಬಾ ಬಾ ದೀಪ ಬಾ ಬಾ.
ಇದೊಂದು ಚಲೋ video video ವಿಡಿಯೋ ಮಾಡಕ್ ಕೊಟ್ಟಿತ್ತು ತಗೋ ಇದು.
ಸೊ ಈ ವಿಡಿಯೋ ನೋಡಿ ನಿಮಗೆಲ್ಲ ಏನು ಅನ್ನಿಸ್ತು? ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಹೋಗಿ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye bye, take care, love you all.